ಮಾಡ್ರಿ, 3500 ರೂಪಾಯಿನ ಹೆಚ್ಚು ಮಾಡ್ರಿ ಅಂತ ಹೇಳ್ತಾರ. ಅದು ನಿಮ್ ಕೈಲೇ ನೀಡಕ್ ಆಗಂಗಿಲ್ಲ ಬಿಡ್ರಿ. ಮುಂದಿನ ದಿನಮಾನದೊಳಗ ಇದು ನಡೀಲಿಕ್ಕಂದ್ರ ಮುಂದಿನ ದಿನಮಾನದೊಳಗ ಎಂತ ಕೆಟ್ಟ ಪರಿಸ್ಥಿತಿ ಉಂಟಾಗ್ತತೆ ಅಂದ್ರ ಪ್ರತಿಯೊಬ್ಬರು ಸರ್ಕಾರದೊಳಗ ಯಾರು ಕೂತಾರಲ್ಲ ಅವ್ರ ಅನ್ನ ತಿನ್ನಾಕು ರೊಕ್ಕ ತಿನ್ನಕ್ ಆಗುದಿಲ್ರಿ. ಬಂದ್ ಅನ್ನನ ತಿನ್ಬೇಕಲ್ಲ, ನಮ್ಮ ಹಂತ್ಯಾಕ ಬರ್ಬೇಕು ನೀವು. ರೊಕ್ಕ ಬಂಗಾರ ಐತೆ, ರೊಕ್ಕ ತಿನ್ನಕ್ ಆಗುದಿಲ್ಲ, ಅನ್ನನೇ ಬಂದ್ ತಿನ್ಬೇಕು. ಹೊಡಮಾಳಿ ನಿಮಗ ಬೇಕಾದವರು ರೈತರ ಬೇಕಾಗುವಂತಹ ಪರಿಸ್ಥಿತಿ ಬಂದೇ ಬರ್ತೈತಿ. ಜೈ ಜವಾನ್, ಜೈ ಜವಾನ್, ಬೋಲೋ ಭಾರತ್ ಮಾತಾ ಕಿ.
ಧನ್ಯವಾದಗಳು ಸಹೋದರಿಗೆ. ದೊರೆಪ್ಪಣ್ಣ ಮಂಡೂರು ಈ ಸಭೆಯನ್ನು ಅಧ್ಯಕ್ಷರು ಮಾತಾಡಬೇಕು. 2 ನಿಮಿಷ ಮುಗಿಸ್ಬೇಕು ದಯವಿಟ್ಟು.
ಒಟ್ಟ ಒಂದ ನಿಮಿಷ ಮುಗಿಸ್ತೇನ್ರಿ. ಮೊದಲ ನಾವ್ ಏನಾಗ್ಯದೀವ ಅಂದ್ರ ಇಲ್ಲಿ ರೈತರ ಮೊದಲು ಕಾಂಗ್ರೆಸ್ ಬಿಜೆಪಿ ಅದೀವ. ಯಾಕಪ್ಪ ಅಂದ್ರ ತಪ್ಪಿಲ್ಬೇಡ್ರಿ, ಬಂದ್ ರೈತರಿಗೆ ಅಲ್ಲಿದು ಬರಲ್ಲ ರೈತರಿಗೆ ಮಾತಾಡ್ತಿದ್ದ. ಏ ಎಲ್ಲಿ ಘೋಷಣೆ ಬಿಡ್ರಿ, ಇವ್ ನಾವು ಹರಾಮ್ ಪರ್ಸನ್ ಮಕ್ಕಳ ನಾವ್ ಹತ್ತಿದಾಗ ಯಾವ ಘೋಷಣೆ ತಂದರೆ ಏನಾಗತ್ತಂದ್ರ ಒಂದ್ ಮಿನಿಟ್ ಸ್ಟಾಪ್ ಆಕತ್ರಿ. ಹಿರಿಯರ ಕೈ ಮಾಡ್ಬೇಡ್ರಿ. ಏನ್ ಕೇಸ್ ಆದ್ರೂ ಶಾಂತ ಮಾರತ್ ಒಳಗ್ ಹಾಕಿ ನಮ್ಮನ್ನ. ಇನ್ನ ತಡೆಯೋದು ತಡೆದತ್ತೆ. ಯಾಕಪ್ಪ ಅಂದ್ರ ಏನ್ ಬಿಜೆಪಿ ಕಾಂಗ್ರೆಸ್ ಮಾಡ್ತೀವಿ ನಾವು ರೈತರ. ಈಗ ಆನಂದ್ ನಮ್ಗೊಡ್ಗಂಜ ಅರ್ಧ ರೈತರು ಕಾಂಗ್ರೆಸ್ ರೈತರು ಇಲ್ಲಿ ಬಂದಿಲ್ಲ, ಗುರುಗುಂಟಿ ಸ್ವಾಮಿ ಗಂಜಿ ಬಿಜೆಪಿ ರೈತರು ಇಲ್ಲಿ ಬಂದಿಲ್ಲ. ತಪ್ಪು ಮಾತಾಡಲ್ಲ, ತಪ್ಪು ಮಾತಾಡಂಗಿಲ್ಲ, ತಪ್ಪು ಮಾತಾಡಂಗಿಲ್ಲ, ತಪ್ಪು ಮಾತಾಡಂಗಿಲ್ಲ.
ದಯವಿಟ್ಟು ದಯವಿಟ್ಟು ಸಾವಧಾನ್ ಕೇಳಿ. ಭಾರತ್ ಮಾತಾ ಕಿ. ನಾವು ವಿದ್ಯಾರ್ಥಿಗಳು ಯಾರು ಟಾರ್ಗೆಟ್ ಮಾಡಿ ಮಾತಾಡಕ್ ಬಂದಿಲ್ಲ. ನಾವು ನಮ್ಮ ಸಭೆಯನ್ನ ಸರಿಯಾಗಿ ಒಯ್ಯಕತ್ತೀವಿ. ದಯವಿಟ್ಟು ಯಾರು ಬೇಡಬೇಡಿ. ನಾವು ಯಾರು ಆನಂದ್ ನ್ಯಾಮಗೌಡ್ರು ನಮ್ಮವರು, ಗುರುಗುಂಡ್ ನಮ್ಮವರು, ನಿರಾಯನ್ ನಮ್ಮವರು, ಒಬ್ರು ನಮ್ಮವರು ನಾವು. ಆದ್ರೆ ನಾವು ಏನ್ ಅಂದ್ರೆ ನೀವು ಫ್ಯಾಕ್ಟ್ರಿ ಕಟ್ರಿ, ನೀವು ಬೇಡ್ರಿ, ನಮ್ಮನ್ನು ಬೇಸಿ ಕೇಳಕ್ ಬಂದು ಯಾರಿಗೂ ಬೇಡಬೇಡಿ. ದಯವಿಟ್ಟು ದಯವಿಟ್ಟು ಉತ್ತರ ಪೇಟೆ ಮಾತಾಡ್ಬೇಕಾಗಿ ಕೇಳ್ಕೊತಾ ಇದ್ದೀನಿ. ಭಾರತ್ ಮಾತಾ ಕಿ ಜೈ ಜವಾನ್. ನೋಡ್ರಿ, ಒಟ್ಟ ಎರಡು ವಾಕ್ಯ ಮಾತಾಡೋದೈತಿ, ಬಾಳ ಏನು ಮಾತಾಡೋದಿಲ್ಲ. ನಮ್ಮ ವಿದ್ಯಾರ್ಥಿನಿಯರು ಬಾಳ ಚಂದ ಮಾತಾಡ್ಯಾರು, ಅವನ್ನೆಲ್ಲ ಈಡೇರಿಸ್ರ ಅನ್ನೋದು ಒಂದೇ ವಾಕ್ಯ. ಏನಂದ್ರ ಎರಡೇ ವಾಕ್ಯ ಏನಂದ್ರ, ನೀವು ಎಂತ ಬೆಂಚ್ ಕಾರ್ನಾಗ ಬಂದ್ರು ಹೋಗಿ ಅನ್ನನ ತಿನ್ಬೇಕಾಕತ್ತಿ, ಬೆಂಚ್ ಕಾರ್ ತಿನ್ನಕ್ ಆಗುದಿಲ್ಲ. ನೀವು ಹೋಗಿ ಅನ್ನದ ಊಟ ಮಾಡ್ಬೇಕು ಹೊರತು ಬಂಗಾರ ಬೆಳ್ಳಿ ವಜ್ರ ಊಟ ಮಾಡಕ್ ಆಗಂಗಿಲ್ಲ. ಅಕಸ್ಮಾತ್ ನೀವು ಸತ್ರು ಸ್ಮಶಾನಕ್ಕೆ ತಗೊಂಡು ಹೋಗ್ಬೇಕಾಕತ್ತಿ, ಯಾವುದೇ ವಿಧಾನಸೌಧಕ್ಕ SBI ಬ್ಯಾಂಕಿಗೆ ಮತ್ತೆ ಅಲ್ಲಿ ತಗೊಂಡು ಹೋಗಕ್ ಆಗಂಗಿಲ್ಲ. ಅದಕ್ಕೆ ಸಿಕ್ಕಾಪಟ್ಟೆ ರೊಕ್ಕ ಮಾಡ್ಯಾರಿ. ನಮ್ಮ ರೈತರು ಬೆಲೆ ಕೇಳಾಕತ್ತಾರೋ, ರೈತರಿಗೆ ಬೆಲೆ ಕೊಟ್ಟ ದೊಡ್ಡವರಾಗ್ರಿ, ದಾನಶೂರ ಕರ್ಣ ಅಂತ ಅನಸ್ಕೋರಿ. ಇದು ಒಂದೇ ವಾಕ್ಯ ನಾ ಹೇಳೋದು.
ವೇದಿಕೆಗೆ ಮಾನ್ಯ ದಂಡಾಧಿಕಾರಿಗಳು ಮತ್ತು CPI ಸಾಹೇಬರು ಆಗಮಿಸಿದ್ದಾರೆ. ತಾವೆಲ್ಲ ಶಾಂತತೆ ಕಾಪಾಡಬೇಕು ದಯವಿಟ್ಟು. ಯಾರು ಅನ್ಯತಾ ಭಾವಿಸ್.
ಯಾಕಂದ್ರೆ ಒಬ್ಬೊಬ್ರು ಏನಾರು.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ! ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕದ ರಾಜ್ಯ ರೈತ ಸಂಘಕ್ಕೆ. ಈಗ ಇದು ಶಾಂತ್ರಿ ಕುಲ್ಕರ್ಣ, ಕುಲ್ಕರ್ಣ, ಕುಂಡ್ರಿ ಕುಂಡ್ರಿ ಕುಂಡ್ರಿ, 2 ಮಿನಿಟ್. ಈಗ ತಹಸೀಲ್ದಾರ್ ಸಾಹೇಬ್ರು ಬಂದಾರು, ಅವ್ರಿಗೆ ಮನವಿ ಕೊಡಕ್ಕಿದ್ರ ಒಂದ್ 2 ಮಿನಿಟ್ ಸಮಾಧಾನ ಇದು ಮಾಡು. ಈಗ.